ಇತ್ತೀಚೆಗೆ ರೂಪಿಸಿರುವ ಹೊಸ ನಿಯಮಗಳು ಗ್ರಾಹಕರು ಇನ್ನು ಮುಂದೆ ಬ್ಯಾಂಕ್ ಸುತ್ತ ಕೂಡ ಸುಳಿಯದೇ ಇರುವಂತೆ ಎಚ್ಚರಿಕೆ ನೀಡಿವೆ. ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಇರಲೇಬೇಕು. ಮಿನಿಮಮ್ ಬ್ಯಾಲೆನ್ಸ್ ಇಲ್ಲದಿದ್ರೆ ಭಾರಿ ದಂಡ ವಿಧಿಸೋದು, ಉಳಿತಾಯ ಖಾತೆಯಲ್ಲಿ ದುಡ್ಡಿಲ್ಲದಿದ್ರೂ ಭಾರಿ ದಂಡ, pin number change, balance check ಮಾಡಿದ್ರೂ ಶುಲ್ಕ ತೆರಬೇಕು. ಮೆಟ್ರೋ ಸಿಟಿಯ ಗ್ರಾಹಕರ ಖಾತೆಯಲ್ಲಿ ಐದು ಸಾವಿರ ರೂಪಾಯಿ, ನಗರ ಪ್ರದೇಶದ ಗ್ರಾಹಕರ ಖಾತೆಯಲ್ಲಿ ಮೂರು ಸಾವಿರ ರೂಪಾಯಿ, ಉಪನಗರ ಪ್ರದೇಶದ ಗ್ರಾಹಕರ ಖಾತೆಯಲ್ಲಿ ಎರಡು ಸಾವಿರ ರೂಪಾಯಿ, ಗ್ರಾಮೀಣ ಪ್ರದೇಶದ ಗ್ರಾಹಕರ ಖಾತೆಯಲ್ಲಿ ಒಂದು ಸಾವಿರ ರೂಪಾಯಿ ಇರಲೇಬೇಕು. ಇಲ್ಲದಿದ್ರೆ ದಂಡ ಕಟ್ಟಿ ಅಂತ ಎಸ್ಬಿಐ ಹೇಳಿದೆ. ಇಂದಿನಿಂದಲೇ ಎಸ್ಬಿಐನಿಂದ ಈ ಹೊಸ ನಿಯಮ ಜಾರಿಯಾಗಿದೆ. ಇನ್ನು ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಇವತ್ತಿನಿಂದ ಹಳೆಯ ಮಾದರಿಯ ಬಿಎಸ್ ತ್ರೀ ವಾಹನಗಳು ಸಿಗೋದಿಲ್ಲ. ಇಂದಿನಿಂದ ದೇಶದ ಯಾವುದೇ ಶೋರೂಂಗಳಲ್ಲಿ ಬಿಎಸ್ ತ್ರೀ ವಾಹನಗಳು ಮಾರಾಟ ಮಾಡುವಂತಿಲ್ಲ. ಇಂದಿನಿಂದ ಬಿಎಸ್ ಫೋರ್ ವಾಹನಗಳನ್ನ ಮಾತ್ರ ಮಾರಾಟ ಮಾಡಲು ಅವಕಾಶವಿದೆ. ಬಿಎಸ್ ಅಥವಾ ಭಾರತ್ ಸ್ಟೇಜ್ ಅಂದ್ರೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪಿಸಿದ ಎಮಿಷನ್ ನಿಯಮ. ಬಿಎಸ್ ನಿಯಮದಡಿ ವಾಹನದಿಂದ ಇಂತಿಷ್ಟು ಪ್ರಮಾಣದಲ್ಲಿ ಮಾತ್ರ ಇಂಧನದ ವಾಯು ಹೊರಸೂಸಬಹುದು ಅಂತ ಪ್ರಮಾಣ ನಿಗದಿಪಡಿಸಿದೆ. ಎರಡು ಸಾವಿರನೇ ಇಸ್ವಿಯಲ್ಲಿ ಯುರೋಪ್ ರಾಷ್ಟ್ರದಲ್ಲಿರುವ ವಾಹನಗಳಿಂದ ಹೊರಸೂಸುವ ಮಾಲಿನ್ಯ ನಿಯಮಗಳಿಗನುಗುಣವಾಗಿ ಭಾರತದಲ್ಲೂ ಕೂಡ ಭಾರತ ಎರಡು ಸಾವಿರ ಗುಣಮಟ್ಟವನ್ನ ಅಳವಡಿಸಲಾಯಿತು. ಯುರೋಪ್ನಲ್ಲಿ ಅದಕ್ಕೆ ಯೂರೋ ಒನ್, ಯೂರೋ ಟೂ ಇತ್ಯಾದಿಗಳನ್ನಾಗಿ ಕರೀತಿದ್ದು, ಭಾರತದಲ್ಲಿ ಬಿಎಸ್ ಟೂ ನಿಯಮ ಎರಡು ಸಾವಿರದ ಐದರಲ್ಲಿ ಮತ್ತು ಬಿಎಸ್ ತ್ರೀ ನಿಯಮ ಎರಡು ಸಾವಿರದ ಹತ್ತರಲ್ಲಿ ಏಪ್ರಿಲ್ ಒಂದರಂದು ಜಾರಿಗೆ ಬಂತು. ಐರೋಪ್ಯ ಒಕ್ಕೂಟ ರಾಷ್ಟ್ರಗಳಲ್ಲಿ ಈಗಾಗಲೇ ಯೂರೋ ಸಿಕ್ಸ್ ಜಾರಿಯಲ್ಲಿದೆ. ಆದರೆ ಭಾರತ ಇನ್ನೂ ಹಿಂದುಳಿದಿದೆ. ಭಾರತ ಬಿಎಸ್ ಫೈವ್ ನಿಯಮವನ್ನ ಮುರಿದು ನೇರವಾಗಿ ಬಿಎಸ್ ಫೋರ್ ನಿಂದ ಬಿಎಸ್ ಸಿಕ್ಸ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾರಿಗೆ ತರುವ ಯೋಜನೆಯಲ್ಲಿದೆ. ವಾಹನ ಉತ್ಪಾದಕರು ಮತ್ತು ತೈಲ ಕಂಪನಿಗಳು ಈ ಬದಲಾವಣೆಗೆ ಸಿದ್ಧರಾಗುವಂತೆ ಸೂಚಿಸಲಾಗಿದೆ. ಈ ನಿಯಮಗಳೆಲ್ಲವನ್ನು ಜಾರಿಗೆ ತರುವ ಉದ್ದೇಶ ಮಾಲಿನ್ಯ ನಿಯಂತ್ರಣ. ಆದರೆ ಸುಧಾರಿತ ತಂತ್ರಜ್ಞಾನ ಅಳವಡಿಸೋದ್ರಿಂದ ವಾಹನದ ಬೆಲೆ ದುಬಾರಿ ಕೂಡ ಆಗಲಿದೆ. ಇನ್ನು ನೋಟು ನಿಷೇಧ ಪರಿಣಾಮ ಹಳೆಯ ಐನೂರು ಮತ್ತು ಸಾವಿರ ರೂಪಾಯಿ ನೋಟುಗಳ ಬದಲಾವಣೆ ಮತ್ತು ಜಮೆಗೆ ಕೇಂದ್ರ ಸರ್ಕಾರ ನೀಡಿದ್ದ ಕಾಲಾವಕಾಶ ನಿನ್ನೆಗೆ ಮುಕ್ತಾಯವಾಗಿದ್ದು, ಇಂದಿನಿಂದ ಹಳೆಯ ನೋಟುಗಳನ್ನ ಇಟ್ಟುಕೊಂಡವರಿಗೆ ಭಾರಿ ದಂಡ ಹಾಗೂ ಜೈಲು ಶಿಕ್ಷೆಯಾಗುವ ಸಾಧ್ಯತೆ ಇದೆ. ಕಪ್ಪು ಹಣವನ್ನ ಬಯಲಿಗೆಳೆಯುವ ಸಂಬಂಧ ಕೇಂದ್ರ ಸರ್ಕಾರ ಮಾರ್ಚ್ ಮೂವತ್ತೊಂದರ ಗಡುವು ನೀಡಿತ್ತು. ಈ ಗಡುವಿನೊಳಗೆ ಹಳೆಯ ನೋಟು ಬದಲಾವಣೆಗೆ ಕಾಲಾವಕಾಶ ನೀಡಿತ್ತು.
ಏಪ್ರಿಲ್ನಿಂದ ವಿತ್ತೀಯ ವರ್ಷಾರಂಭವಾಗುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಹೊಸ ಸರಳೀಕೃತ ತೆರಿಗೆ ಪಾವತಿ ಅರ್ಜಿಯನ್ನ ಹೊರತಂದಿದ್ದು, ಈ ಹಿಂದೆ ಮೂರು ಪುಟಗಳಿಗೆ ಇಳಿಕೆಯಾಗಿದ್ದ ಅರ್ಜಿಯನ್ನ ಇದೀಗ ಕೇವಲ ಒಂದು ಪುಟಕ್ಕೆ ಸೀಮಿತಗೊಳಿಸಲಾಗಿದೆ. ಇಂದಿನಿಂದ ಹೊಸ ಐಟಿಆರ್ ಸಹಜ ಅರ್ಜಿಗಳು ಲಭ್ಯವಿದ್ದು, ಆದಾಯ ತೆರಿಗೆ ಲೆಕ್ಕಪತ್ರ ವಿವರ ಸಲ್ಲಿಕೆಗೆ ಜುಲೈ ಮೂವತ್ತೊಂದು ಕೊನೆಯ ದಿನವಾಗಿದೆ. ಇನ್ನು ಆನ್ಲೈನ್ನಲ್ಲಿ ಆದಾಯ ತೆರಿಗೆ ವಿವರ ಸಲ್ಲಿಕೆ ಪ್ರಕ್ರಿಯೆ ಕೂಡ ಇಂದಿನಿಂದಲೇ ಆರಂಭವಾಗಿದೆ. ಇದಕ್ಕೆ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಡ್ಡಾಯವಾಗಿದೆ. ಇದರ ಜೊತೆಗೆ ಭವಿಷ್ಯ ನಿಧಿ ಸೇರಿದಂತೆ ವಿವಿಧ ಉಳಿತಾಯ ಖಾತೆಗಳಲ್ಲಿನ ಠೇವಣಿ ಮೇಲಿನ ಬಡ್ಡಿ ದರ ಕಡಿಮೆಯಾಗಿದ್ದು, ನಲವತ್ತು ವರ್ಷಗಳಲ್ಲೇ ಕನಿಷ್ಠ ದರ ಕುಸಿದಿದೆ. ಇಂದಿನಿಂದ ವಾಹನ ಮತ್ತು ಆರೋಗ್ಯ ವಿಮೆಗಳು ತುಟ್ಟಿಯಾಗಿವೆ. ಏಜೆಂಟರಿಗೆ ನೀಡುವ ಕಮಿಷನ್ ಹೆಚ್ಚಳದಿಂದ ಪಾಲಿಸಿದಾರರು ಸುಮಾರು ಶೇಕಡಾ ಐದರಷ್ಟು ಹೆಚ್ಚು ಪ್ರೀಮಿಯಂ ತೆರಬೇಕಾಗುತ್ತೆ. ಆದರೆ ಹಳೆಯ ವಿಮೆಗಳಿಗೆ ಇದು ಅನ್ವಯವಾಗದು. ಇತ್ತ ಮಾರ್ಚ್ ತಿಂಗಳಿನಲ್ಲೇ ಬಜೆಟ್ ಅನ್ನ ಅಂಗೀಕರಿಸುವ ಮೂಲಕ ಕೇಂದ್ರ ಸರ್ಕಾರ ಹೊಸ ದಾಖಲೆ ಬರೆದಿದ್ದು, ಇದೇ ಮೊದಲ ಬಾರಿಗೆ ದೇಶದಲ್ಲಿ ಏಪ್ರಿಲ್ ಒಂದರಿಂದಲೇ ಕೇಂದ್ರ ಬಜೆಟ್ ಅನುಷ್ಠಾನಕ್ಕೆ ಬಂದಿದೆ. ಇನ್ನು ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ಅದರ ಐದು ಸಹವರ್ತಿ ಬ್ಯಾಂಕ್ಗಳು ಇಂದು ವಿಲೀನಗೊಂಡಿವೆ. State Bank of Mysuru, State Bank of Travancore, State Bank of Hyderabad, State Bank of Patiala ಮತ್ತು ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಬಿಕನೇರ್ ಹಾಗೂ ಜೈಪುರಗಳು ಈ ದಿನ ಎಸ್ಬಿಐನಲ್ಲಿ ಲೀನವಾಗಿವೆ. ಈ ಎಲ್ಲವೂ ಇಂದಿನಿಂದಲೇ ಜಾರಿಯಾಗಿದ್ದು, ಇದ್ಯಾವುದೂ ಏಪ್ರಿಲ್ ಫೂಲ್ ಅಲ್ಲವೇ ಅಲ್ಲ, ಪಕ್ಕಾ serious matter. Bureau report, Samaya news.
Okay, April ಒಂದನೇ ತಾರೀಕು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡೋಣ. ಬಹಳ ಮುಖ್ಯವಾಗಿ ಒಂದು ಕಡೆ ಈ ಬೆಂಗಳೂರಿಗರು ಬಹಳ ವಿಶೇಷವಾಗಿ ಈ ಮೈಸೂರು ಬ್ಯಾಂಕ್ ವೃತ್ತ ಕೇಳಿ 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 ನಮಗೆ ಬಹಳ ಒಂದು ಖುಷಿ ಇತ್ತು. ಇವತ್ತು ಮೈಸೂರು ಬ್ಯಾಂಕಿನ ಮುಂದೆ ಎಸ್ ಬಿ ಐ ಆದ್ರೂ ಬಹುಶಃ ಮೈಸೂರು ಬ್ಯಾಂಕ್ ಅಂತಲೇ ಕರೆಯಲ್ಪಡುತ್ತೆ. ಈ ವಿಲೀನಗಳಾಗಿರುವಂಥದ್ದು ಎಲ್ಲ ಬ್ಯಾಂಕ್ಗಳು, ಅದರಿಂದ ಏನಾಗುತ್ತೆ ಮತ್ತು ಈ ಮಿನಿಮಮ್ ಬ್ಯಾಲೆನ್ಸ್ ಅಥವಾ ಇಷ್ಟಿಡಲೇಬೇಕು, ಇಲ್ಲದಿದ್ದರೆ ದಂಡ, ಇದೇನಾಗುತ್ತೆ, ಇವೆಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ಬಹಳ ಇಂಪಾರ್ಟೆಂಟ್ ವಿಚಾರಗಳಿದೆ. ಕೆ ಸಿ ರಘು ಅವರಿದ್ದಾರೆ, ಆರ್ಥಿಕ ತಜ್ಞರು, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಆರ್ ಜಿ ಮುರಳೀಧರ್, ತೆರಿಗೆ ಸಲಹೆಗಾರರು, ತಮ್ಮ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಟಿ ಜೆ ಅಬ್ರಹಾಂ ಅವರಿದ್ದಾರೆ, ಸಾಮಾಜಿಕ ಹೋರಾಟಗಾರರು, ತಮ್ಮ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಎಸ್ ಅಬ್ರಹಾಂ ಅವರೇ, ನಿಮ್ಮಿಂದ ಶುರು ಮಾಡ್ತೀನಿ ನಾನು. ಇಲ್ಲಿ ಏನಾಗಿದೆ, ಪ್ರತಿ ಸಲದ ಬಜೆಟ್ ಒಂದು ಆಯಾರಾಮ್ ಗಯಾರಾಮ್ ಅನ್ನೋ ರೀತಿಯಲ್ಲಿ ಇರುತ್ತೆ ನಮಗೆ. ಏಪ್ರಿಲ್ ಒಂದರಿಂದ ಅದು ಯಾವಾಗ ಬಂತು, ಯಾವಾಗ ಅಪ್ಲೈ ಆಯಿತು ಏನು ಗೊತ್ತಾಗಿರೋದಿಲ್ಲ. ಬಟ್ ಈ ಬಾರಿ ಹಾಗಲ್ಲ, ಏನಾಗತ್ತೆ ಅನ್ನೋದ್ರ ಬಗ್ಗೆ ಈ ಬಜೆಟ್ದು ಮತ್ತು ಇನ್ನಿತರ ಕೆಲವು ವಿಚಾರಗಳು, ಈ ಮಿನಿಮಮ್ ಬ್ಯಾಲೆನ್ಸ್ ಇದು ಮೇಂಟೈನ್ ಮಾಡಿರೋದು, ಆಮೇಲೆ ಕೆಲವು ಬ್ಯಾಂಕ್ಗಳು ವಿಲೀನ ಆಗಿರೋದು, ಜೊತೆಗೆ ಹೊಸ ವರ್ಷ ಹೊಸ ವರ್ಷ ಆದ ನಂತರ ಇಲ್ಲಿ ಕೆಲವು ಬಂದಿದೆ ನೋಡಿ, ಗೃಹ ಸಾಲದ ಬಡ್ಡಿ ಅದೆಲ್ಲ ಬಜೆಟಲ್ಲಿ ಬಂದಿರುವಂಥ ವಿಚಾರ, ಯಾವುದು ದುಬಾರಿ ಆಗುತ್ತೆ ಯಾವುದು ಅಗ್ಗ ಆಗತ್ತೆ ಅನ್ನುವಂಥದ್ದು. ಇಲ್ಲಿ ಬಹಳ ಮುಖ್ಯವಾಗಿ ನಾನು ಇಲ್ಲಿ ಗಮನಿಸೋದು, ಡಿಮಾನಿಟೈಸೇಷನ್ ಇನ್ನೂ ಗುಂಗಿಂದ ನಾವು ಹೊರಗೋಗಿಲ್ಲ. ಹಳೆ ನೋಟುಗಳನ್ನು ಇಟ್ಟುಕೊಂಡ್ರೆ ಇನ್ನು ಮುಂದೆ ದಂಡ ಅನ್ನುವಂಥದ್ದು ಇರಲಿ. ಹಳೆ ನೋಟು ವಿಚಾರಕ್ಕೆ ನಾನು ಬರ್ತೀನಿ. ಮೊದಲಿಗೆ ಯಾರ ಹತ್ರ ಆದರೂ ಈಗಲೂ ಇದೆ ಅಂತ ಇಟ್ಕೊಳ್ಳಿ, ಇಲ್ಲದೆ ಇರ್ಲಿಕ್ಕೆ ಸಾಧ್ಯ ಇದೆಯಾ? ಈಗ ಕಳ್ಳ ಚೇಂಜ್ ಮಾಡದೆ ಏನಾದರೂ ಒಂದು ಅವಕಾಶ ಸಿಗಬಹುದು ಅಂತ ಇಟ್ಕೊಂಡಿರೋರು ಬೇರೆ, ಯಾಕಂದರೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಮೊನ್ನೆ ಸಿಕ್ತು, ಅವರಿಗೆ ದಂಡನೂ ಆಗುತ್ತೆ. ಈಗ ಒಬ್ಬನ ಬಳಿ ಇದೆ ಜೆನ್ಯೂನ್ ಆಗಿರುವಂಥದ್ದು, ಅದು ಕಳ್ಳ ನೋಟ್ ಇದು ಅಲ್ಲ, ಅಂದರೆ ಚೇಂಜ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಏನು ಮಾಡಬೇಕು ಅವನೀಗ ಅಂತ ನಿಮ್ಗೆ ಅನ್ಸುತ್ತೆ? ಅಥವಾ ಅದಕ್ಕೊಂದು ಅವಕಾಶ ಕೊಡಬೇಕು ಅಂತ ಅನ್ಸುತ್ತಾ ಅಂಥದ್ದು ಏನಾದಿದ್ರೆ, ಅಥವಾ ಇಲ್ಲ ತಪ್ಪಾಗ್ಲಿ ಒಪ್ಪಾಗ್ಲಿ ಲಾಸ್ ಮಾಡ್ಕೊಳ್ಳಿ ತೊಂದರೆ ಇಲ್ಲ, ಏನು ಹೇಳೋಣ, ಯಾರ್ದಾದ್ರೂ ಸಿಕ್ಬಿಟ್ರೆ ಎಲ್ಲೋ ಇಟ್ಟಿದ್ದು.
ಅಲ್ಲ, ಇಲ್ಲಿ ಜೆನ್ಯೂನ್ ಜೆನ್ಯೂನ್ ಅನ್ನೋ ಪದ ಬಳಸಿದಾಗ, if you are genuine, no law can stop you from having your own money.
ಓಕೆ, ಹ್ಞೂ ಹ್ಞೂ Okay,
Demonetisation ಬಂತು, ನಿಮಗೆ ಕಾಲಾವಕಾಶ ಕೊಟ್ಟಿದ್ರು ಚೇಂಜ್ ಮಾಡೋದಕ್ಕೆ, ಯಾಕಾಗಿಲ್ಲ?
ಹ್ಞೂ ಹ್ಞೂ ಹ್ಞೂ
ಜೆನ್ಯೂನ್ ಆದರೆ ತರ್ಟಿ ಫಸ್ಟ್ ಒಳಗೆ ಮಾಡ್ಬೇಕಾಯ್ತು.
ಹ್ಞೂ ಹ್ಞೂ
ಜೆನ್ಯೂನ್ ರೀಸನ್ ಇನ್ನೊಂದಿರ್ಬೋದು, ನೀವು ಇಲ್ಲೇ ಇಲ್ಲ, ಇಲ್ಲಿ ಈ ದೇಶದಲ್ಲಿ ಇಲ್ಲ, ಈಗ ಆರು ತಿಂಗಳು ಬಿಟ್ಟು ನೀವು ಬರ್ತಾ ಇದ್ದೀರಾ.
ಹ್ಞೂ ಹ್ಞೂ ಓಕೆ, ಹೌದು.
ಇದೇನು ಈಸಿ ಅಲ್ಲ. ಅಮೆರಿಕಲ್ಲಿರೋವನಿಗೆ ಬೆಂಗಳೂರು ಬಂದ್ಬಿಟ್ಟು ಹೋಗೋದು ಈಸಿ ಅಲ್ಲ, in and out
ಈಗ for example for example ದುಬೈಯಲ್ಲಿ ಒಬ್ಬ ಕರ್ತವ್ಯ ನಿರ್ವಹಿಸ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ, ಅವನ ದುಡ್ಡು ಇಲ್ಲೊಂದು ಲಾಕರಲ್ಲಿ ಇಟ್ಟಿದ್ದಾನೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಬ್ಯಾಂಕಲ್ಲಿ ಇಟ್ಟಿದ್ದಾನೆ ಅಂತ ಇಟ್ಕೊಳ್ಳಿ.
ಇದ್ದಾನೆ, ಅವನ ದುಡ್ಡು ಇಲ್ಲಿದೆ.
ಅವ ಹೇಳಿಲ್ಲ, ಹೇಳೋದು ಇಲ್ಲ. ಸಮ್ಟೈಮ್ಸ್ ಆ ರೀತಿ ಇರುತ್ತೆ. ಅಥವಾ ಲೆಕ್ಕಪತ್ರಗಳು ಇದ್ರೂ ಕೂಡ ಅಲ್ಲಿ ಇದೆ ಅಂತಂದ್ರೂ ಕೂಡ ಅವನೇ ಹೋಗ್ಬೇಕಾಗತ್ತೆ, ಅವನೇ ಸೈನ್ ಹಾಕ್ಬೇಕಾಗತ್ತೆ, ಅವನೇ ವಿಡ್ರಾ ಮಾಡಬೇಕಾಗತ್ತೆ. ಅಂಥದ್ದು ಅನಿವಾರ್ಯತೆಗಳು ಇದ್ರೆ ಅದನ್ನ ಏನು ಮಾಡೋಣ?
ಹಂಗಿದ್ದಾಗ ಹಂಗಿದ್ದಾಗ ಗೋ ಡೈರೆಕ್ಟ್ ಆಗಿ ಹೋಗ್ರಿ, ಬ್ಯಾಂಕಿಗೆ ಹಾಕ್ರಿ.
ಹಾಂ ಹ್ಞೂ ಹ್ಞೂ ಎಲ್ಲಿಗೆ? ಯಾವ ಬ್ಯಾಂಕ್ ಅವನು ಕೇಳ್ತಾನೆ ಸರ್ ಒಳ್ಳೆ ಕತೆ?
ನೀವು ಏನಾದ್ರು ಅಲ್ಲ ಸರ್, ನೀವು ನಿಮಗೆ ಕೇಳೋದೇ ಅಂತ ಹೇಳಿದ್ರೆ, from where did you get it ಐಸೆ ಅಂತ.
ನಾನು ಎರಡು ಲಕ್ಷ ನಾನೇ ಹಾಕ್ಲಿಕ್ಕೆ ಹೋದಾಗ ನನ್ನ ನನಗೆ ಭಾಳ ಕಿರಿಕಿರಿ ಮಾಡಿದರು. ಹ್ಞೂ
I had it, these are my document.
Okay
Swami, kindly note down, ಇದು ನನ್ನ ರೀಸನ್ಸು, ಇದನ್ನ ನೋಟ್ ಮಾಡ್ಕೊಂಡು ಟೇಕ್ it there ಐಸೆ.
ಹ್ಞೂ ಓಕೆ ಹ್ಞೂ
ನಿಮ್ಗೆ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಕಳಿಸ್ತೀರಾ, ಕಳಿಸಿ.
ಹ್ಞೂ
I am not gonna be affected, ಯಾಕಂದ್ರೆ ನನಗೆ ಕ್ರಿಮಿನಲ್ ಇಂಟೆನ್ಷನ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
I had no other alternative.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲಿ ಬರಕ್ ಆಗಿಲ್ಲ. That's a genuine reason. You can't overnight ban and say everybody outside the country come ಅಂತ ಹೇಳೋರು ಬರಕ್ ಆಗಲ್ಲ.
ಹ್ಞೂ Okay,
There are certain practical. ಅದಕ್ಕೆ ಕೋರ್ಟ್ಗೆ ಹೋದ್ರೆ ಆಗ್ತದೆ.
ಹ್ಞೂ ಹ್ಞೂ ನೀವು ನೀವು ಇದ್ದ ಬಂದವ್ರನ್ನೆಲ್ಲ ಕೋರ್ಟಿಗೆ ಹೇಳೋದಕ್ಕೆ ಹೇಳ್ತಾ ಇದ್ದೀರಪ್ಪ, ನಮಗಾಗಲ್ಲಪ್ಪ ಕೋರ್ಟೆಲ್ಲ, ನಿಮ್ಮ ಕೆಲಸ ಅದು.
ಜೆನ್ಯೂನ್ ಜೆನ್ಯೂನ್ ಅಲ್ದಿರ ಇರೋನು ಅಲ್ಲಲ್ಲ ಅಲ್ಲಲ್ಲ ಶೆಟ್ರೆ ಶೆಟ್ರೆ ಇದೇನಾಗುತ್ತೆ ಅಂತ ಹೇಳಿದ್ರೆ, ಅಷ್ಟು ದುಡ್ಡಿರೋವನಿಗೆ ವಿವೇಕ ಇರಲ್ವಾ?
ಏನು ವಿವೇಕ ಇರುತ್ತೆ? ಯಾ ಅವನು ಬಂದು ಹೋಗ್ಬೇಕು ಸರ್, ಅವನು ಬಂದು ಒಂದು ಹದಿನೈದು ದಿವಸದಲ್ಲಿ ಹೋಗ್ಬೇಕು, ಒಂದು ವಾರದಲ್ಲಿ ಹೋಗ್ಬೇಕು ಬಂದು.
ವಿವೇಕ ಇರಲ್ವಾ? ಕಮ ಆಗಲ್ರಿ ಆಗಲ್ರಿ, ಕೆಲಸದ ಒತ್ತಡ ಅಲ್ಲಿ ಬಿಟ್ಟು ಬಂದ್ರೆ ಮುಗೀತು. ನಾನು ಕೇಳಿಲ್ಲ
ಅಲ್ಲ, ಈಗ ನಾನು ಬಂದೆ ಅಂತ ಇಟ್ಕೊಳ್ಳಿ, ನನಗೆ ಒಂದು ವಾರದಲ್ಲಿ ಅದು ಆಗ್ತಾ, ಒಂದು ವಾರದಲ್ಲಿ ಆಗ ಈಗ ನಾನು ದುಬೈಯಿಂದ ಬಂದೆ ಅಥವಾ ಅಮೇರಿಕಾದಿಂದ ಬಂದೆ, ನಂದು ಇತ್ತು ಅಲ್ಲಿ, ನಾನು ಲಾಕರ್ ಕ್ಲಿಯರ್ ಮಾಡ್ಕೊಂಡು ಬಂದೆ, ನನಗೆ ಒಂದು ವಾರದಲ್ಲಿ ವಾಪಸ್ ಹೋಗ್ಬೇಕು ನನಗೆ.
ಶೆಟ್ರೆ, law law is not a killer.
Okay
Law is suppose to guide, prevent.
okay ಹ್ಞೂ
ತಪ್ಪು ನಡೆಯೋದನ್ನ ಸ್ಟಾಪ್ ಮಾಡೋದಕ್ಕೆ, ತಪ್ಪು ಆಗೋಗ್ಬಿಟ್ರೆ ಶಿಕ್ಷೆ ಕೊಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ತಪ್ಪೇ ಮಾಡಿಲ್ಲ ಅಂದಮೇಲೆ you explain to law.
ಹ್ಞೂ
Law ನಾವು ಮಾಡಿರೋದು, ನಮಗೆ ಅಂತ ಮಾಡ್ಕೊಂಡಿರೋದು.
ಹ್ಞೂ ಓಕೆ
ಸಿ, ನಮಗೆ ಏನಾಗ್ಬಿಟ್ಟಿದೆ, ಎಲ್ಲವನ್ನು ನಾವು ಲಾ ನೋಡಿದಾಗ ನಮ್ಮನ್ನ ಶಿಕ್ಷೆಗೊಳಪಡಿಸೋ ಲಾ. ಈ ಪೊಲೀಸವ್ರು ನೋಡಿದಾಗ ಮಕ್ಕಳಿಗೆ ಊಟ ಕೊಡಿಸೋ, ಏ ಪೊಲೀಸ್ ಬರ್ತಾನೆ ಊಟ ಮಾಡು, ಏನು ಪೊಲೀಸ್ ಬಂದ್ರೆ ಏನು ನಮ್ಮನ್ನು ಸಾಯಿಸ್ಬೇಕು ಅಂತಿದ್ಯಾ?
ಹ್ಞೂ ಅಲ್ಲ ಸರ್, ಈಗ ಕೆಲವು ಕಡೆ ಏನಿತ್ತು ಅಂತಂದರೆ, ಈಗ ಮೊನ್ನೆ ಮೊನ್ನೆ ತನಕ, ಯಾಕಂದರೆ ಮೂವತ್ತೊಂದು ಕಳೆದ ನಂತರ ಮೊನ್ನೆ ಮೊನ್ನೆ ತನಕ ಆರ್ ಬಿ ಐಗೆ ಹೋಗಬೇಕು ಅಂತಿತ್ತು. ಆಮೇಲೆ ಇಲ್ಲಿಯ ನಮ್ಮ ಕುಮಾರಕೃಪಾ ರಸ್ತೆ ಇತ್ತ, ಇದು ಸಾರಿ ನೃಪತುಂಗ ರಸ್ತೆ ಇತ್ತಲ್ಲ, ಅಲ್ಲೂ ಬಂದಾಗಿತ್ತು.
ಹೌದು.
ಸೊ ಹಾಗಿರುವಾಗ ಎಸ್, ನಾನು ಅದೇ ಪ್ರಶ್ನೆ ಅದೇ ಪ್ರಶ್ನೆ ಅದೇ ಇರಲಿ, ಅದೇ ಪ್ರಶ್ನೆಯನ್ನು ಮುರಳೀಧರ್ ಅವರಿಗೆ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಸರ್.
Recently there was there was an amendment Supreme Court order ಮಾಡಿದಾಗ
ಇಂಥದ್ದೊಂದು ಕಂಡು ಬಂದರೆ ಅವನು ಯಾಕೆ ಒಂದು ಭಯದಲ್ಲಿ ಬದುಕಬೇಕು ಅಂತ ನನ್ನೊಂದು ಪ್ರಶ್ನೆ ಅಷ್ಟೆ.
ಜೆನ್ಯೂನ್.
ಒಂದು ಅವ್ರು ಹೇಳಿದ್ದು ಭಾಗಶಃ ನಾನು ಒಪ್ತೇನೆ.
Okay
A note is an I O U by the government.
okay ಹ್ಞೂ
On presentation I will pay.
ಹ್ಞೂ ಹ್ಞೂ
ಇದುವರೆಗೂ ಕಾನೂನಲ್ಲಿ ಎಲ್ಲೂ I O you withdraw ಮಾಡ್ದಂಗೆ ಪ್ರಶ್ನೆ ಎಲ್ಲೂ ಬಂದಿಲ್ಲ
ಹ್ಞೂ
ಯಾ ಯಾ
ಇವತ್ತು. ಬಟ್ ಏನಂದರೆ ಕೋರ್ಟ್ ಬಾಗಿಲು ತಟ್ಟಲೇಬೇಕು, ಬೇರೆ ದಾರಿ ಇಲ್ಲ.
ಹ್ಞೂ
ಇನ್ನೊಂದು ಹೇಳ್ಬೋದು ನಾವು, ಈ ನೋಟ್ ತೊಗೊಂಡೋಗಿ ಬ್ಯಾಂಕಿಗೆ ಕೊಡಿ, ನಮ್ಮ ಲಾಕರಲ್ಲಿತ್ತು, ನಾನು ಹಾಸ್ಪಿಟ್ಲಲ್ಲಿದ್ದೆ, ಶ್ರೀಲಂಕಾಲಿದ್ದೆ, ಅನ್ಕಾನ್ಷಿಯಸ್ ಆಗಿದ್ದೆ, ಈಗ ಬಂದಿದ್ದೀನಿ, ನೀವು ತೊಗೊಳ್ಳಲ್ಲ ಅಂತ ನನಗೊಂದು ರೈಟಿಂಗಲ್ಲಿ ಕೊಡಿ.
ಹ್ಞೂ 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 ಹ್ಞೂ
ಕೊಡಿ.
ಹ್ಞೂ ಹ್ಞೂ
ಅದನ್ನು ಎತ್ಕೊಂಡೋಗಿ ಒಂದು ಕಾಪಿ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಕೊಟ್ಬಿಟ್ಟು ಕೋರ್ಟ್ಗೆ ಹೋಗಿ ಖಂಡಿತ ನಿಮ್ಮ ಹಣ ಬ್ಯಾಂಕ್ ತಗೋತಾರೆ.
ಇದು
ಯಾ, ಅದು courage of conviction.
Yes okay, ಇದು ಬಹಳ ಅತ್ಯುತ್ತಮವಾದಂಥ ಸಲಹೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಆ ರೀತಿ ಇದ್ದರೆ, ಯಾಕಂದರೆ ತುಂಬ ಜನ ಅದನ್ನು ಕೇಳ್ತಾ ಇರ್ಬೋದು, ಒಂದು ವೇಳೆ ಹಾಗಿದ್ರೆ ಹೀಗಿದ್ರೆ, ಈಗ ಕೋರ್ಟು ಅಥವಾ ಪೊಲೀಸರು ಎಲ್ಲ ಒಂದು ನೆಗೆಟಿವ್ ಇಂದಾನೇ ಆಲೋಚನೆ ಮಾಡ್ತಾರಲ್ಲ, ಯಾಕೆ ಇವನೇ ಆಗಿರ್ಬೋದು ಅಂತೇಳಿ ನಾವು ಆಲೋಚನೆ ಮಾಡೋಣ ಅಂತ ನಮ್ದೊಂದು.
ಹಾ,
ಅಷ್ಟೆ.
ಒಂದು ವೇಳೆ ಆ ರೀತಿ ಆಗಿದ್ರೆ ನೀವೇನು ಮಾಡಿ, ಬ್ಯಾಂಕಿಗೆ ತಗೊಂಡು ಹೋಗಿ, ಒಂದು ವೇಳೆ ಅವ್ರು ಹೇಳಿದ್ರೆ ಜಗಳೆಲ್ಲ ಆಡಕ್ಕೆ ಹೋಗಬೇಡಿ ಸರ್, ಒಂದು ಬರ್ಕೊಡಿ, ನಮ್ಗೆ ತಗೊಳಕ್ಕಾಗೋದಿಲ್ಲ ಬೇರೆ ಬೇರೆ ಕಾರಣ, ಅವ್ರು ಒಂದು ಬರ್ಕೊಡ್ಬೋದು. ಮೂವತ್ತೊಂದು ಕಳೆದ ನಂತರ ಬಂದರು, ತುಂಬ ದುಡ್ಡಿತ್ತು ನಮಗೆ, ಅವರು ಕೊಟ್ಟಂತಹ ಯಾವುದೇ ದಾಖಲೆಗಳು ಸರಿ ಅಂತ ಅನಿಸಲಿಲ್ಲ, ಹಾಗಾಗಿ ನಾವು ತಗೊಳ್ಳಿಲ್ಲ ಅಂತ ಕೊಟ್ಟರೆ ಅದರೊಂದು ಕಂಪ್ಲೇಂಟ್ ಮಾಡಿದ ನಂತರ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ ನಂತರ ನಂತರ ಸರ್
ಸ್ವಲ್ಪ ಕಾಲಾವಕಾಶ ಕೊಡ್ಲೇಬೇಕು ನೀವು.
ಹ್ಞೂ
ಲೀಗಲ್ ಪ್ರೋಸೆಸ್ ಅಷ್ಟು ಈಸಿ ಅಲ್ಲ.
ಅಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ಆಮೇಲೆ?
ಈಗ
ಹೋಂಬಡ್ಸ್ಮನ್ ಹತ್ರ ಹೋಗ್ಬೋದು.
ಶೆಟ್ರೆ ಶೆಟ್ರೆ ನಾವು ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ರಿಜಿಸ್ಟರ್ ಮಾಡಿದಂಥ ಕೇಸು ನಿನ್ನೆ ಮೊನ್ನೆ ನೀವು ಪೇಪರಲ್ಲಿ ಓದಿದ್ರೆ ಹೆಡ್ಲೈನ್ಸ್ ಬಂತು ಸುಪ್ರೀಂ ಕೋರ್ಟ್ ಅಲ್ಲಿ ಆಗ್ಬೇಕಾರೆ.
ಓಕೆ ಹ್ಞೂ ಹ್ಞೂ ಓಕೆ
ಅಲ್ಲಿಗೆ ನಾವು ಎಷ್ಟು ಸಲ ಹೋಗಿರ್ಬೇಕು ಲೆಕ್ಕ ಹಾಕೊಳ್ರಿ.
ಓಕೆ
ಒಂದು ನಲವತ್ತು ಬಾರಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಬಂದು ಆರ್ಡರ್ ಇವತ್ತು ನಿನ್ನೆ ಆಯ್ತು.
ಸರಿ ಓಕೆ ಓಕೆ
ಸೊ ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಎಲ್ಲರೂ ಅನುಭವಿಸ್ಲೇಬೇಕು. This is our system. ನಾವು ಅದಕ್ಕೆ ಮಾಡ್ಬಿಟ್ಟಿದ್ದೀವಿ.
ಬಟ್ ಕಾನೂನು ಪ್ರಕಾರ ನಿನ್ನೆ ಕೊನೆ ದಿನ.
ಓಕೆ, ಸೊ ಅದು ಅದಕ್ಕೆ ಒಂದು ಎಚ್ಚರಿಕೆಯಾಗಿ ಎಲ್ಲವನ್ನೂ ಕೂಡ ಮಾಡುವಂಥ ಅವಕಾಶಗಳು ಒಂದು ವೇಳೆ ಆಗಿದ್ರೂ ಕೂಡ ಇನ್ನೂ ಅದು ಅವಕಾಶಗಳು ಇಲ್ಲವೇ ಇಲ್ಲ. ಆದರೆ ಜೆನ್ಯೂನ್ ಜೆನ್ಯೂನ್ ಕೇಸಲ್ಲಿರುವಂಥ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಕೋರ್ಟ್ ಕದ ತಟ್ಟಲೇಬೇಕಾಗತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಓಕೆ, ನಾನು ಅದನ್ನು ಇಲ್ಲಿ ನಿಲ್ಲಿಸ್ಬಿಡ್ತೀನಿ. ಈಗ ರಘು ಅವರ ಬಳಿಗೆ ಬರೋಣ. ರಘು ಅವರೇ, ಈಗ ಶುರುವಾಗಿದೆ. ನೀವು ಡಿಜಿಟಲ್ ಅಂತ ಹೇಳ್ತಾ ಇದ್ದೀರಿ, ಬಹಳ ಖುಷಿ ವಿಚಾರ. ಡಿಜಿಟಲ್ ಆದರೆ ದುಡ್ಡು ಜಾಸ್ತಿ ತಗೊಳ್ಳೋದು ಬೇಡ, ಎಲ್ಲವೂ ಕೂಡ ಡಿಜಿಟಲ್ ಆಗಿ ಮಾಡೋಣ. ನಾವು ಹಲವಾರು ಬಾರಿ ಆಮೇಲೆ ನಾವೊಂದು ಪ್ರೋಮೋನೇ ಮಾಡಿದ್ವಿ, ನೀವು ಸಪೋರ್ಟ್ ಮಾಡಿ ದಯವಿಟ್ಟು ಎಲ್ಲರೂ ಅದರ ಜೊತೆ ಕೈ ಜೋಡಿಸಿ ಅಂತ. ಈಗ ಎಸ್ ಬಿ ಐ ಭಾಳ, ಎಚ್ ಡಿ ಎಫ್ ಸಿ ಮೊದಲಿಗೆ ಅಂದರೆ ಮಿನಿಮಮ್ ಬ್ಯಾಲೆನ್ಸ್ ಇಲ್ಲದಿದ್ದರೆ ಭಾರಿ ದಂಡ, ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಇರಲೇಬೇಕು, ಆಮೇಲೆ pin number change balance check ಮಾ pin number change balance check ಮಾಡಿದ್ರು ಶುಲ್ಕ, ಮೆಟ್ರೋ ಸಿಟಿ ಗ್ರಾಹಕರ ಖಾತೆಯಲ್ಲಿ ಐದು ಸಾವಿರ ರೂಪಾಯಿ, ನಗರ ಪ್ರದೇಶದ ಗ್ರಾಹಕರ ಖಾತೆಯಲ್ಲಿ ಮೂರು ಸಾವಿರ ರೂಪಾಯಿ, ಉಪನಗರ ಪ್ರದೇಶದ ಗ್ರಾಹಕರ ಖಾತೆಯಲ್ಲಿ ಎರಡು ಸಾವಿರ, ಗ್ರಾಮೀಣ ಪ್ರದೇಶದ ಗ್ರಾಹಕರ ಖಾತೆಯಲ್ಲಿ ಒಂದು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇಲ್ಲದಿದ್ದರೂ ದಂಡ ಕಟ್ಟಬೇಕು. ಇದು ಈಗ ಜಾರಿ ಆಯಿತು ಅಂತ ಅಂದ ತಕ್ಷಣ ಬ್ಯಾಂಕಿಂದ ಶುರುವಾಗೋಗ್ಬಿಡುತ್ತೆ. ಇದನ್ನ ಹೇಗೆ ಮನವರಿಕೆ ಮಾಡಬೇಕು ಅಥವಾ ಸಂಬಂಧಪಟ್ಟವರಿಗೆ, ಅಥವಾ ಇದನ್ನ ಇದೇ ರೀತಿ ನಾವು ಸಹಿಸ್ತಾ ಹೋಗ್ಬೇಕು, ಏನು ಕತೆ ಇದಕ್ಕೇನು? ಈಗ ಇವರು ಹೇಳಿದ ಪ್ರಕಾರ ಪೊಲೀಸ್ ಸ್ಟೇಷನ್ಗಾದ್ರೂ ಹೋಗ್ಲಿಕ್ಕೆ ಅಥವಾ ಕೋರ್ಟ್ಗೆ ಹೋಗ್ಲಿಕ್ಕೆ ಒಂದು ಅವಕಾಶ ಇದೆ. ಇದು
ಇಲ್ಲ, ಇದು ಏನಾಗ್ತಿದೆ ಅಂದರೆ ಎಲ್ಲವನ್ನು ಕಮರ್ಷಿಯಲ್ ಆಗಿ ಪ್ರಾಫಿಟ್ ಆ್ಯಂಡ್ ಲಾಸ್ ದೃಷ್ಟಿಯಿಂದಲೇ ಇದರಲ್ಲಿ ಲಾಭ ಏನು, ಒಬ್ಬ ಬಡವ ಬಂದು ನಿಂತ್ಕೊಂಡ್ರೆ ಇವನ ಹತ್ರ ಐದು ನಿಮಿಷ ನಾನು ವ್ಯವಹರಿಸಿದರೆ ನನಗೇನು ಲಾಭ ಅಂತ ನಾವು ನೋಡಬಾರ್ದು.
ಹ್ಮ್ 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 ಓಕೆ, ನೀವೀಗ ಆ ಲೆಕ್ಕದಲ್ಲಿದ್ರೆ ನೀವು ಕೆಲವು ಕಡೆ K S R T C ಬಸ್ಗಳು ಹೋಗುವ ಅಗತ್ಯನೇ ಇಲ್ಲ, ಯಾಕಂದ್ರೆ ಲಾಸಲ್ಲೇ ಹೋಗೋದೆಲ್ಲ ಕೂಡ.
ನೀವು ಹೌದು. ಆಮೇಲೆ ನಿಮಗೀಗ ಒಂದು ಲಕ್ಷ ಎರಡು ಲಕ್ಷ ಒಂದು ಲಕ್ಷ ಕ್ಯಾಶ್ ತೊಗೊಂಡೋಗಿ ಹಾಕಿದ್ರೂ ಅದಕ್ಕೆ ದಂಡ ಅಂತಾದರೆ, ಇವತ್ತು ನಿಮಗೆ ಅಗ್ರಿಕಲ್ಚರ್ ವ್ಯವಹಾರಗಳು ಏನು ನಡೀತಾ ಇದೆಯೋ ಹದಿನಾರು ಲಕ್ಷ ಕೋಟಿ, ಅದು ಎಲ್ಲ ಕಾರ್ಡು ಕ್ಯಾಶು.
ಹ್ಮ್ ಹ್ಮ್ ಹ್ಮ್
ಈಗ ಸೆರಿಕಲ್ಚರ್ ರಾಮನಗರದಲ್ಲಿ ರೇಷ್ಮೆ ಕೊಟ್ಟವ್ರು ಚೆಕ್ ಎಲ್ಲ ಬೌನ್ಸ್ ಅಂತೆ, ಅವ್ರಿಗೆ ಕೋರ್ಟ್ ಹೋಗ್ತಾ ಇದ್ದಾರೆ.
ಹ್ಮ್ ಓಕೆ ಹ್ಮ್
ಅಲ್ಲಿ ಕೆಲವುದು ನಿಮ್ಗೇನು ಗೊತ್ತಾ, ಒಂದು ಒಂದು ಟ್ರಾನ್ಸಿಷನ್ಗೆ ಟೈಮ್ ಬೇಕ್ರಿ.
ಅಲ್ಲ, ಆಮೇಲೆ ನಿಮಗೊಂದು ಗ್ಯಾರಂಟಿ ಇದೆ, ಕ್ಯಾಶ್ ಕೊಡು ಮಾರ್ರೆ ಗ್ಯಾರಂಟಿ, ನೀನು ಚೆಕ್.
ಚೆಕ್ ಮಾತ್ರ ಬೇಡಪ್ಪ.
ಯಾಕಂದ್ರೆ ಈಗ ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅಂತ ಹೇಳಿದಾಗೆ ತುಂಬಾ ಜನ ನಡೆಯುತ್ತೆ ಸರ್.
ಹೌದು
ಈ ಕ್ಯಾಶ್ ಇಲ್ಲ, ನಾನು ಚೆಕ್ ಕೊಟ್ಬಿಟ್ಲ ಅಂದ್ಬಿಟ್ಟು ಅವನ್ ಗೊತ್ತು ಚೆಕ್.
ಹೌದು ಹೌದು, ಆಮೇಲೆ
ಆಮೇಲೆ ನಾವು ಏನ್ ಮಾಡಿರ್ತ ಹ್ಞೂ
ನಾವು ಚೆಕ್ ಮಾಡಬೇಕು.
ಹೌದು ಹೌದು
ಹಂಗಲ್ಲ, ಆಮೇಲೆ ನಾವು ನೋಡ್ತೀವಿ ಕೆಲವು ಕಡೆ ಈ ಮಾರ್ಕೆಟಿಂಗ್ ಟೈಮಲ್ಲಿ ಏನಾಗಿರುತ್ತೆ, ಸಮ್ಟೈಮ್ಸ್ ಏನಾಗಿರುತ್ತೆ ಅಂದ್ರೆ ಬೇಕು ಬೇಕು ಅಂದ್ರೆ ಅಲ್ಲೊಂದು ಚಿತ್ ಮಾಡಿರೋದು, ಅಥವಾ
ಹೌದು ಹೌದು
ಸಣ್ಣ ಮಿಸ್ಟೇಕ್.
ಬೇಕು ಬೇಕು ಅಂದ್ರೆ ಎಲ್ಲೋ ಒಂದ್ ಕಡೆ ನಂಬರ್ ಚೇಂಜ್ ಮಾಡಿರೋದು, ಅವನು ಹುಡುಕಾಡಿ ಹುಡುಕಾಡಿ ವಾಪಸ್ ಬಂದಿರ್ತಾನೆ.
ನಿಮಗೆ ಕರೆಕ್ಟ್. ಮತ್ತು ನಿಮಗೆ ಚೆಕ್ ಬೌನ್ಸ್ ಕೇಸ್ಗಳು ಇವತ್ತು ಎಷ್ಟು ಸಾವಿರ ಕೇಸ್ಗಳು ಕೋರ್ಟಲ್ಲಿ ಕೂತ್ಕೊಂಡು ನಿಂತಿರೋದು ನಿಮ್ಗೆ ಗೊತ್ತಲ್ಲ, ಭಾಳ ಸಮಸ್ಯೆ ಇದೆ ಅದು.
ಹ್ಮ್
ಅದು ಸುಲಭಕ್ಕೆ ಸಾಲ. ಎಷ್ಟೋ ಸಾರಿ ನಮ್ಮಲ್ಲಿ ಹೇಳ್ತಾರೆ, ಈಗ ಡೈವರ್ಸ್ಗೆ ಹಾಕಿ ನಲ್ವತ್ತು ವರ್ಷಕ್ಕೆ ಡೈವರ್ಸ್ಗೆ ಹಾಕಿ ಎಂಬತ್ತೆರಡಕ್ಕೆ ಸಿಕ್ಕಿದರೆ ಏನ್ರಿ ಮಾಡೋದು ಅಂತ.
ಹ್ಮ್
ಸಮಸ್ಯೆ ಆಗ್ತದೆ.
ಅಲ್ಲ, ಇದು ಈ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಇದೆಯಲ್ಲ, ಇದು ಒಂದು ರೀತಿ ನಾವು ವೆಲ್ಫೇರ್ ಎಕಾನಮಿಯಿಂದ ಸಡನ್ನಾಗಿ ಮಾರ್ಕೆಟ್ ಎಕಾನಮಿಗೆ ಪ್ರವೇಶಿಸ ಪ್ರಯತ್ನ ಪಡ್ತಾ ಇದ್ದೀವಿ.
ಕೋರ್ಟ್.
ಟೇಪರ್ ಮಾಡಿಲ್ಲ ಒಂದು. ಎರಡನೇದು, ಇದ್ರ ಅಗಾಧತೆಯ ದುರುಪಯೋಗ. ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇಟ್ಕೊಂಡಿದ್ರೆ ಖಾತೆದಾರನಿಗೆ ಅದು ವೇಸ್ಟ್ ಮನಿ, ಬ್ಯಾಂಕ್ಗೆ ಅದು ಸಾವಿರ ಕೋಟಿ.
ಓಕೆ ಕೋಟಿ.
ಆಮೇಲೆ ಚಾರ್ಜಸ್ಸು, ಈ ಚಾರ್ಜಸ್ ಎಲ್ಲ ಬಹಳ ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ. ಅನಿವಾರ್ಯತೆಯಿಂದ ಹೋಗೋರಿಗೆ ಈಗ ಈ ಬ್ಯಾಂಕ್ ಚಾರ್ಜಸ್ ಮಿನಿಮಮ್ ಬ್ಯಾಲೆನ್ಸ್ ಇವತ್ತಿಂದ ಹೊಸದಲ್ಲ ಜೆ ಪಿ ಅವರೇ, ಮೊದಲು ಇತ್ತು.
ಎಸ್
ನಮ್ಮ ಹುಡುಗ ಚೆಕ್ ತೊಗೊಂಡು ಹೋದಾಗ ಸರ್ ಮಿನಿಮಮ್ ಬ್ಯಾಲೆನ್ಸ್ ಅಂತ ಪೆನಾಲ್ಟಿ ಹಾಕ್ತಾರೆ, ಪರವಾಗಿಲ್ಲ ತೊಗೊಂಬರ ದುಡ್ಡಿಲ್ಲ ಅಂತೀವಿ. ಏನು ಮಾಡ್ತೀವಿ, ದುಡ್ಡು ಬೇಕು
ಹೌದು ಹೌದು ಹೌದು.
ಇತ್ತಿತ್ತು.
ಮಿನಿಮಮ್. ಇದು ಈ ರೀತಿ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಸಂಪಾದನೆ ಸಾವಿರಾರು ಕೋಟಿ, ನೂರಾರು ಕೋಟಿ ಬ್ಯಾಂಕಿಂಗ್ ವ್ಯವಸ್ಥೆ ಆಗ್ತಾ ಇದೆ.
ಅಲ್ಲ, ಆಗ ಆಗ ಹೇಗಿತ್ತು ಗೊತ್ತಾ ಸರ್, ಈಗ ನಮಗೆ ಓಕೆ ಇದು ಹಿಂಗೆ ಆಗ್ತದೆ, ಒಂದು ಇಪ್ಪತ್ತು ಮೂರು ರೂಪಾಯಿನ ಕಟ್ ಮಾಡ್ತಾರೆ ಅಥವಾ ನಾಲ್ಕೈದು ಕಡೆಯಿಂದ ನಾವು ತೆಗೆದ್ರೆ ಒಂದು ಐದಾರು ರೂಪಾಯಿ ಕಟ್ ಆಗುತ್ತೆ ಎಲ್ಲ ಗೊತ್ತಿದ್ದ ಕಾರಣಕ್ಕಾಗಿ ನಾವು ಹೋಗ್ತಾ ಇದ್ವಿ. ನಂಬರ್ ಒನ್ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು. ಈಗೇನಾಗುತ್ತೆ, ನಾವು ನೀವು ಹೇಳಿದ್ರಲ್ವಾ, ಒಂದು ಕಡೆ ಕ್ಯಾಶ್ ಕೊಡ್ತಾ ಇದ್ದಂಥವ್ರು ಎಲ್ಲದಕ್ಕೂ ಕೂಡ ಅಲ್ಲಿಂದ ಒಂದು ಪ್ರಧಾನಮಂತ್ರಿಗಳು ಹೇಳಿದಾಗ ಅಂತ ಹೇಳುವಾಗ ಬಹುಶಃ ಒಕ್ಕೂರಲಿಂದ ಎಸ್ we are ready ಅಂತ ಹೋಗುವಂಥ ಸಂದರ್ಭದಲ್ಲಿ ಇದೆಯಲ್ಲ, ಈ ರೀತಿ ಕ್ಲಿಷ್ಟಕರ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡೋದಿದೆಯಲ್ಲ, ಅದೆಲ್ಲ ಒಂದು ಕಡೆ ಒಂದು ನಾವು ಆ ಒಂದು ನಂಬಿಕೆ, ಏ ಎಲ್ಲರೂ ಸುಳ್ಳು ಹೇಳಿದ್ರಿ ಸುಮ್ಮನೆ ಆಯಪ್ಪ ಹಿಂಗೇನೆ ಮಾಡ್ದ ಅಂತ ಒಂದು ಬರೋದು. ಆಮೇಲೆ ಅದಕ್ಕೆ ಉಪ್ಪು ಖಾರ ಸೇರಿಸೋಕೆ ಬೇಕಾದಷ್ಟು ಜನಗಳು ಇದ್ದಾರೆ, ಯಾಕಂದ್ರೆ ಪಕ್ಷಗಳು ಇರುತ್ತೆ.
ಜನ
ಇದು ಅನಗತ್ಯವಾಗಿ ನಾವೊಂದು ಕನ್ಫ್ಯೂಷನ್ ಮಾಡ್ಕೊಂಡ್ವಾ ಅಂತ ನಮ್ಗೆ ಅನಿಸ್ತಾ ಇದೆ ಈಗಲೂ. ಯಾಕಂದ್ರೆ ಕೆಲವು ಕಡೆ ಈಗ ಎರಡು ಲಕ್ಷ ಮಾತ್ರ, ಎರಡು ಲಕ್ಷ ನೀವು ಎರಡು ಲಕ್ಷಕ್ಕಿಂತ ಹೆಚ್ಚು ನೀವು ಡೆಪಾಸಿಟ್ ಮಾಡಿದ್ರೆ ದಂಡ ಹಾಕಬೇಕು ಅಂತ ನಾವು ಗ್ರಾಜುವಲಿ ಆಗೋಣ, ಇಲ್ಲ ಅಂತಲ್ಲ, ಈಗ ಶುರುವಾಗಿದೆ ನೋಡ್ರಪ್ಪ. ಈಗ ಇವತ್ತಿಂದ ಇಷ್ಟು ನೀವು ಆರು ತಿಂಗಳು ಕಳೆದ್ರಂದ್ರೆ ನಿಮಗೆ ಹಿಂಗೆ ಬಂದೇ ಬರುತ್ತೆ ಅಂತ ಹೇಳುವಾಗ ನಾವು ರೆಡಿ ಆಗ್ತಾ ಹೋಗ್ತೀವಿ ರೆಡಿ ಆಗ್ತಾ ಹೋಗ್ತೀವಿ ನಮಗೊಂದು ಐಡಿಯಾ ಸಿಕ್ಬಿಡುತ್ತೆ. ಆದರೆ ಸರ್ ನಾನು ಅದರ ಬಗ್ಗೆ ಮಾತಾಡ್ತೀನಿ, ಆದರೆ ಒಂದು ಬ್ರೇಕು. ಆದರೆ ಮುರಳೀಧರ್ ಅವರೇ, ಬಹಳ ಆಶ್ಚರ್ಯ ಏನಂತಂದ್ರೆ ಯಾರು ಅದ್ರ ಜೊತೆ ವ್ಯವಹಾರ ಮಾಡ್ತಾ ಇಲ್ಲ ಹೆಚ್ಚಾಗಿ. ಅನಗತ್ಯ ಕಾರಣ ಅಥವಾ ಅಗತ್ಯ ಕಾರಣ ಇದ್ದವನು ಮಾತ್ರ ವ್ಯವಹಾರ ಮಾಡ್ತಾ ಇದ್ದಾನೆ, ಉಳಿದವನು ಎಲ್ಲ ವ್ಯವಹಾರಗಳನ್ನು ಬಿಟ್ಟು ಕೈಕಟ್ಟಿ ಕೂತಿದ್ದಾನೆ. ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಾನೇ ನನ್ನ ಸುತ್ತಮುತ್ತ ಇರುವಂತಹ ಕೆಲವರನ್ನು ನೋಡಿದಾಗ ಈಗ ಒಂದು ಎರಡು ಮೂರು ತಿಂಗಳು ಏನಿಲ್ಲ ರೀ, ಯಾವುದು ಬಿಸ್ನೆಸ್ಗೆ ಏನು ಆಗಲ್ಲ, ಸುಮ್ಮನೆ ಇರ್ತೀವಿ ಅಂತ.
ಹೌದು.
ಅದು ಅದ ಅದಾದರೆ ನಮ್ಮ ದೇಶ, ನಮ್ಮ ಸಮಾಜ, ಸೊ ಹಾಗಿರುವಾಗ ಇದನ್ನು ಯಾರು ಕೇಳೋದಿಲ್ವೇ? ಈಗ ಪ್ರತಿಯೊಂದಕ್ಕೂ ಕೂಡ ನಾವು ಮೊನ್ನೆ ಬಿ ಜೆ ಪಿ ನಾಯಕರ ಜೊತೆ ಕೂಡ ಮಾತಾಡ್ತಾ ಇದ್ವಿ. ಇದಕ್ಕೆ ಒಂದು ಆರ್ ಬಿ ಐ ಅಥವಾ ಒಂದು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇದು ನಾವು ಎಲ್ಲವನ್ನ ಒಪ್ಕೋತಾ ಇದ್ದೀವಿ ಅನ್ನೋ ಕಾರಣಕ್ಕಾಗಿ ಈ ರೀತಿ ಮಾಡೋದಿದೆಯಲ್ಲ. ಗ್ರಾಮೀಣ ಪ್ರದೇಶ ಗ್ರಾಹಕರ ಖಾತೆಯಲ್ಲಿ ಒಂದು ಸಾವಿರ ಅಂತಂದ್ರೆ ನಂಬಲ್ಲ ಅಸದಳ. ಎಸ್, ಈಗೊಂದು ಬ್ರೇಕ್.
For the precious feel of eternity. Kuberan Silks, Chickpet, Bangalore.
ಮದ್ವೆ ಆಗ್ಬೇಕು ಅಂತ ಅನ್ಸೋದೇ ಇಲ್ವಾ?
ನನಗ್ ಫ್ರಂಟ್ ಇಂಜಿನ್ ಆಟೋ ಇಷ್ಟನೇ ಇಲ್ಲ, ಬ್ಯಾಕ್ ಇಂಜಿನೇ ಇಷ್ಟ.
ನಿನ್ನ ನೋಡ್ತಿದ್ರೆ ಅಸಹ್ಯ ಆಗುತ್ತೆ. ನನ್ ಲವ್ ನೀನೆ.
ಏನ?
ರೈಮಂಡ್ ಸ್ಟೋರ್ ಇದೀಗ ಬೆಂಗಳೂರಿನ ಹೆಸರಘಟ್ಟ ಮುಖ್ಯ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ. ಇದೀಗ ರೈಮಂಡ್ ಶಾಪ್ ಬಿಡಿಎ ಕಾಂಪ್ಲೆಕ್ಸ್ ಎದುರು, ನಾಗರಭಾವಿ ಮತ್ತು ರಾಜರಾಜೇಶ್ವರಿ ನಗರ.
ಗುಂಡ್ಲುಪೇಟೆಯಲ್ಲಿ ಮೊದಲ ಬಾರಿ ಬೈ ಎಲೆಕ್ಷನ್. ಸಿದ್ದು ಬಿಎಸ್ವೈ ರಾಜಕೀಯ ಸಮರಕ್ಕೆ ವೇದಿಕೆ. ನಂಜನಗೂಡಲ್ಲಿ ಕೈ ಕಮಲ ಪ್ರಚಾರದ ಅಬ್ಬರ. ಗೃಹ ಸಚಿವರ ಕಾರನ್ನು ಬಿಡದ ಚುನಾವಣಾಧಿಕಾರಿ. ಬೈ ಎಲೆಕ್ಷನ್ ಬ್ಯಾಟಲ್ ರಾತ್ರಿ ಎಂಟು ಮೂವತ್ತಕ್ಕೆ.
ಓಕೆ, ಸಾರ್ವಜನಿಕರೇ ಗಮನಿಸಿ, ಇದನ್ನು ಬಹಳ ಮುಖ್ಯವಾಗಿ once again R G Muralidhar ಅವರ ಹತ್ರ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ ಸರ್, ಈಗ ಎಸ್ ಬಿ ಐ ಕೂಡ ಅನೇಕ ಹಂತಗಳಲ್ಲಿ ಶುಲ್ಕ ವಿಧಿಸಿದೆ, ಎಚ್ ಡಿ ಎಫ್ ಸಿ ವಿಧಿಸಿದೆ. ಆಮೇಲೆ.